ಈಗ ಬಂದು ನೀವು ಮಸನಕ ಜಾಗ ಬಿಡಿಸಿದ್ರೆ ಇಲ್ಲ ರೋಡಲ್ಲ ಏನ ಬೇಯಿಸದ.
ಎಸ್ ರಾಜ್ಯದೆಲ್ಲೆಡೆ ಸಂಕಷ್ಟಹರ ಗಣೇಶ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದ್ರೆ, ಮತ್ತೊಂದೆಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಶವ ಸುಡಲು ಗ್ರಾಮಸ್ಥರು ಎದುರಿಸುತ್ತಿರುವ ಸಂಕಷ್ಟ ಅಷ್ಟಿಷ್ಟಲ್ಲ. ನೀವು ನೋಡ್ತಾ ಇರೋ ಈ ದೃಶ್ಯ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ದೇವರಸನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಪ್ಪಿನಹಳ್ಳಿ ಮತ್ತು ಹೊಸೂರು ಗ್ರಾಮಸ್ಥರ ಅಮಾನವೀಯ ದೃಶ್ಯ. ಸತ್ತ ವ್ಯಕ್ತಿಯ ಶವವನ್ನ ರಸ್ತೆಯಲ್ಲಿಟ್ಟು ಹೆಣದ ಮುಂದೆ ದಿಕ್ಕು ತೋಚದೆ ಕೂತಿರುವ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರುಗಳ ಈ ಮನಕಲಕುವ ದೃಶ್ಯ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿಯಾಗಿದೆ. ತಡರಾತ್ರಿ ಗ್ರಾಮದ ಮಹಾದೇವ ಎಂಬ ವ್ಯಕ್ತಿ ಅನಾರೋಗ್ಯದಿಂದ ನಿಧನರಾಗಿದ್ದು, ಅಂತ್ಯ ಸಂಸ್ಕಾರ ನಡೆಸಲು ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ದೊಡ್ಡ ಹರಸಾಹಸವನ್ನೇ ಪಟ್ಟಿದ್ದಾರೆ. ಸರ್ಕಾರದಿಂದ ಉಪ್ಪಿನಹಳ್ಳಿ ಮತ್ತು ಹೊಸೂರು ಗ್ರಾಮಸ್ಥರಿಗಾಗಿ ಇಪ್ಪತ್ತೆರಡು ಕುಂಟೆ ಭೂಮಿಯನ್ನ ಸ್ಮಶಾನಕ್ಕೆಂದು ನೀಡಲಾಗಿದೆ. ಆದರೆ ಸ್ಮಶಾನದ ಭೂಮಿ ಒತ್ತುವರಿಯಾಗಿದ್ದು, ಗ್ರಾಮದಲ್ಲಿ ಸಾವು ಸಂಭವಿಸಿದರೆ ಅವರ ಅಂತ್ಯ ಸಂಸ್ಕಾರವನ್ನ ಮತ್ತೊಬ್ಬ ಭೂಮಾಲೀಕರನ್ನ ಕಾಡಿಬೇಡಿ ಮಾಡಬೇಕಾದ ಶೋಚನೀಯ ಸ್ಥಿತಿ ಇದಾಗಿದೆ. ಮಳೆ ಮಧ್ಯೆ ಮಂಡಿವರೆಗೂ ಬಂದಿರುವ ಕೆಸರು ಗದ್ದೆ ಮಧ್ಯೆ ಶವದ ಅಂತಿಮ ಸಂಸ್ಕಾರ ನಡೆಸಲು ಹೆಣಗಾಡುತ್ತಿರುವ ದೃಶ್ಯ ವ್ಯವಸ್ಥೆಯ ಅವ್ಯವಸ್ಥೆಗಿಡಿದ ಕೈಗನ್ನಡಿಯಾಗಿದೆ. ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಈ ಸಮಸ್ಯೆ ಇದ್ದು, ಸ್ಮಶಾನದ ಭೂಮಿ ಒತ್ತುವರಿ ಮಾಡಿಕೊಂಡು ಅಂತ್ಯ ಸಂಸ್ಕಾರಕ್ಕೆ ಹೆಣಗಾಡಬೇಕಾದ ಶೋಚನೀಯ ಸ್ಥಿತಿಗೆ ಗ್ರಾಮಸ್ಥರುಗಳು ರೊಚ್ಚಿಗೆದ್ದಿದ್ದಾರೆ. ಬುಧವಾರ ಬೆಳಿಗ್ಗೆ ಭಾರೀ ಪ್ರತಿಭಟನೆ ನಡೆಸಿ ರಸ್ತೆಯಲ್ಲೇ ಶವ ಇಟ್ಟು ನ್ಯಾಯ ಸಿಗದೆ ಹೋದರೆ ರಸ್ತೆಯಲ್ಲೇ ಸುಡುವುದಾಗಿ ಪ್ರತಿಭಟನೆ ನಡೆಸಿದ್ರು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯತನದಿಂದ ನಮಗೂ ಸಾಕಾಗಿ ಹೋಗಿದೆ. ಅಂತ್ಯ ಸಂಸ್ಕಾರ ಕಾರ್ಯ ನಡೆಸಲು ಸ್ಮಶಾನಕ್ಕೆ ಹೋಗಲು ಸೂಕ್ತ ದಾರಿಯೂ ಇಲ್ಲದೆ ಇರುವುದು ಖಂಡನೀಯ. ಮಹಾದೇವ ಎಂಬ ವ್ಯಕ್ತಿಯ ಮೃತ ಶರೀರದ ಮುಂದೆ ವಿವಿಧ ಘೋಷಣೆ ಕೂಗಿ ಸ್ಥಳಕ್ಕೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಬರುವವರೆಗೂ ಕದಲಲ್ಲ, ಶವವನ್ನ ರಸ್ತೆಯಲ್ಲೇ ಸುಡುವುದಾಗಿ ಪ್ರತಿಭಟನೆ ನಡೆಸಿ ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು.
ಅಪ್ಪನಂತ ಸರ್ಕಾರ.
ಜಿಲ್ಲಾಧಿಕಾರಿಗೆ
ಹೀಗೆ ರಸ್ತೆ ಮಧ್ಯೆ ಶವ ಇಟ್ಟು ಪ್ರತಿಭಟನೆ ನಡೆಸುತ್ತಿರುವ ಸುದ್ದಿ ತಿಳಿದು ಸ್ಥಳಕ್ಕಾಗಮಿಸಿದ ಪೊಲೀಸರೊಂದಿಗೆ ಮಾತುಕತೆ ನಡೆಸಿ ವಾಸ್ತವಾಂಶವನ್ನ ವಿವರಿಸಿದ್ರು. ಸ್ಮಶಾನದ ಭೂಮಿ ಒತ್ತುವರಿಯಾಗಿದೆ, ಖಾಸಗಿ ವ್ಯಕ್ತಿಗಳು ಇದರ ಒತ್ತುವರಿ ಮಾಡಿಕೊಂಡಿದ್ದು, ನಾವು ಬೇರೆಯವರ ಜಮೀನಿನ ಮೇಲೆ ತೆರಳಿ ಅಂತ್ಯ ಸಂಸ್ಕಾರ ಮಾಡಬೇಕಿದೆ. ಈಗ ಜಮೀನು ಮಾಲೀಕರು ಸಹ ದಾರಿಯನ್ನ ಮುಚ್ಚಿದ್ದು, ನಾವು ಈ ಕೆಸರುಗದ್ದೆಯ ಮೇಲೆ ಹೆಣವನ್ನು ಹೆಗಲು ಮೇಲೆ ಇಟ್ಟುಕೊಂಡು ಹೆಜ್ಜೆ ಹಾಕಲು ಸಾಧ್ಯವೇ ಅಂತ ಪೊಲೀಸರನ್ನ ಪ್ರಶ್ನೆ ಮಾಡಿ ಒತ್ತುವರಿಯಾಗಿರುವ ಸ್ಮಶಾನದ ದಾರಿಯನ್ನ ತೋರಿಸಿ ಸ್ಥಳಕ್ಕೆ ಅಧಿಕಾರಿಗಳು ಬರಲೇಬೇಕು, ಅಲ್ಲಿವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಅಂತ ಪಟ್ಟು ಹಿಡಿದ್ರು.
ಇಲ್ಲಿ ರೋಡಲ್ಲಿ ಹೆಣ ಬೇಯಿಸ್ಬೇಕಂತ ಪರಿಸ್ಥಿತಿ ಬಂದದ ನಮ್ಮ ಗ್ರಾಮದಲ್ಲಿ. ಆದ್ರಿಂದ ಈಗ ಇಲ್ಲಿ ಹೆಣ ಬೇಯಿಸಂತ ಪರಿಸ್ಥಿತಿ ಆಗಲ್ಲ ರೋಡಲ್ಲಿ. ಈಗ ಬಂದು ನೀವು ಮಸನಕ ಜಾಗ ಬಿಡಿಸಿರ ಇಲ್ಲ ರೋಡಲ್ಲ ಹೆಣ ಬೇಯಿಸದ. ನಿಮ್ಗ ಎಲ್ಲಕ್ಕೂ ಇಲ್ಲಿ ನಮ್ಗೆಲ್ಲ ಪ್ರತಿ ಒಂದನ್ನ ನಿಮ್ಗೆ ಅನುಕೂಲ ಬೇಕಾದ ನಮ್ ದಂಡಕ್ಕೆ ಬರ್ತೀರಿ, ನಿಮ್ಗೆಲ್ಲ ಬೇಕಾದ ಅನುಕೂಲ ನಮ್ ದಂಡಕ್ಕೆ ಬರ್ತೀರಿ, ನಮಗ್ ಬೇಕಾದ ಅನುಕೂಲ ನೀವು ಒಬ್ರು ದಂಡಕ್ಕೆ ಬರಲ್ಲ. ಆದ್ರಿಂದ ನಾವು ಇಲ್ಲಿ ರೋಡಲ್ಲಿ ಮಸಾನ ಮಾಡ್ಕೊಂಡು ರೋಡಲ್ಲಿ ನಾವು ಬೇಯಿಸ್ತೀವಿ. ಇದಕ್ಕೆ ನೀವು ಅನುಮತಿ ನೀವು ಕೊಡಬೇಕು.
ಹೊಸೂರು ಗ್ರಾಮದವರು ನಮ್ಗೆ ಮಸಾನೆ ಐತೆ, ಹೋಗಕ್ಕ ಜಾಗ ಇಲ್ಲ, ಗಾಡಿ ಹೋಗಕ್ಕ ಜಾಗ ಇಲ್ಲ, ಜನ ಮಂದಿ ಹೋಗಕ್ಕ ಜಾಗ ಇಲ್ಲ. ನಮ್ಗೆ ತುಂಬಾ ತೊಂದ್ರೆ ಕೊಟ್ಟವ್ರ. ಈಗ ನಾವು ರೋಡ್ ಸೈಡ್ ಅಲ್ಲಿ ಹೆಣ ಮಡಿಕೊಂಡ್ ಬಂದಿದೀನಿ. ನಮ್ಗೆ ತುಂಬಾ ಬಹಳ ತುಂಬಾ ತೊಂದ್ರೆ ಕೊಡ್ತಾರೆ ಅಧಿಕಾರಿಗಳಿಗೆಲ್ಲ ಕೊಟ್ಟು ಹೇಳು ಆಗೈತೆ, ಯಾರು ಏನು ಮಾಡ್ತಿಲ್ಲ. ಓಟ್ ಹಾಕಕ್ ಮಾತ್ರ ಕೇಳ್ತಾರ. ಇದನ್ನ ನಮ್ಗ ಸೌಲಭ್ಯ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದೀನಿ.
ಎಷ್ಟು ವರ್ಷದಿಂದ ಇದೆ ಅಕ್ಕ ಈ ಸಮಸ್ಯೆ ಅಂತ?
ಹತ್ತು ವರ್ಷ ಮೇಲಾಯ್ತು ಸರ್.
ಹ್ಮ್
ಹತ್ತು ವರ್ಷದಿಂದ ಸಮಸ್ಯೆ ಐತೆ. ಹತ್ತು ವರ್ಷದಿಂದ ಹೇಳ್ತಾನೆ ಅಲ್ಲಿ ಪಂಚಾಯತಿಗೂ ಹೇಳ್ತೀನಿ, ಹೋಟೆಲ್ ಗೆದ್ದಿರೋ ಮೆಂಬರ್ಗಳಿಗೂ ಹೇಳ್ತೀನಿ, ಯಾರು ಸೌಲಭ್ಯ ಮಾಡ್ತಾನೆ ಇಲ್ಲ. ನಾವು ಹೇಳಿ ಹೇಳಿ ಸಾಕಾಗಲ್ಲ, ಬರೀ ಇದಕ್ಕೆ ಕಿರ್ಕ್ ಕೊಟ್ಟಾರ, ಯಾರು ಸತ್ರು ಅಷ್ಟೇ ಇದೇ ತರ ಕಿರ್ಕು. ಅದನ್ನ ನಮ್ಗೆ ಗೌರವದಿಂದ ಮುಂದೆ ಬಂದು ಮಾಡ್ತೀವಿ.
ನಾವು ಶವವನ್ನು ಮುಂದೆ ಇಟ್ಕೊಂಡು ಯಾರು ಅಧಿಕಾರಿಗಳು ಬಂದು ವಿಚಾರಣೆಯನ್ನು ಮಾಡ್ತಾ ಇಲ್ಲ. ಈಗ ತಕ್ಷಣ ಶಾಸಕರು ಬಂದು ವಿಚಾರಿಸ್ಬೇಕು. ಏನಿದು ದೌರ್ಜನ್ಯ ಮಾಡ್ತಾ ಇದಾರೆ ನಮ್ಮ ಜನಾಂಗದ ಮೇಲೆ. ಒಂದು ಮಸಾನ್ ಗಾಡಿನೇ ಬಿಡಿಸ್ಕೊಡ್ತಾ ಇಲ್ಲ.
ಇಲ್ಲ, ಮಳೆ ಬೇರೆ ಹುಯ್ತಾ ಇದೆ
ಮಳೆ ಹುಯ್ತಾ ಇದೆ. ಜನ ನೋಡಿ, ಅಧಿಕಾರಿಗಳು ಯಾರು ಸಹ ಬಂದು ವಿಚಾರಣೆ ಮಾಡ್ತಾ ಇಲ್ಲ. ಎರಡು ಮೂರು ಗಂಟೆ ಟೈಮ್ ಆಗಿದೆ. ಹಾ ನೋಡಿ ಬಾಡಿ ಹೆಂಗೆ ಜನ ಅವ್ರ ಮನೆಯವರು ಕುಂದು ಕೊರತೆಗಳು ಯಾರು ವಿಚಾರಿಸ್ತಾರೆ? ಹಾ ಈ ತರ ಆದ್ರೆ ಹೆಂಗೆ?
ಹಲವಾರು ವರ್ಷಗಳಿಂದ ಹೊಸೂರು ಗ್ರಾಮದವರಿಗೆ ಸ್ಮಶಾನದ ಸಮಸ್ಯೆ ಇದೆ ಅಂತ ತಹಸೀಲ್ದಾರ್ಗೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಅರ್ಜಿ ಕೊಟ್ಟಿದ್ರೂ ಕೂಡ ಇದುವರೆಗೆ ಆ ಸಮಸ್ಯೆ ಬಗೆಹರಿದಿಲ್ಲ. ಈ ಆ ಸ್ಮಶಾನದ ಜಾಗ ಮತ್ತು ಅಲ್ಲಿಗೆ ಹೋಗ್ತಕ್ಕಂಥ ರಸ್ತೆ ಹಿಂದಿನಿಂದನೂ ಇತ್ತು, ಹಲವಾರು ವರ್ಷಗಳಿಂದ ಇತ್ತು. ಕೆಲವು ಅಧಿಕಾರಿಗಳು ಮತ್ತು ಪ್ರಾಬಲ್ಯ ಉಳ್ಳಂಥವ್ರು ಆ ಜಾಗವನ್ನು ಒತ್ತುವರಿ ಮಾಡ್ಕೊಂಡು ಅದನ್ನೆಲ್ಲ ಅಕ್ರಮವಾಗಿ ಪ್ರವೇಶ ಮಾಡಿ ಆ ಸ್ಮಶಾನದ ಜಾಗವನ್ನು ಒತ್ತುವರಿ ಮಾಡ್ಕೊಂಡು ಈಗ ಸಾವು ಸಂಕಟ ಆದಾಗ ಜನಗಳಿಗೆ, ಸಾರ್ವಜನಿಕರಿಗೆ ತುಂಬ ಅನಾನುಕೂಲ ಆಗಿದೆ. ಇದ್ರ ಬಗ್ಗೆ ಎಷ್ಟೇ ಅರ್ಜಿ ಕೊಟ್ಟರು ಯಾವ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ಸ್ಥಳನ ಪರಿಶೀಲನೆ ಮಾಡಿಲ್ಲ, ಭೇಟಿ ನೀಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ಥರ ಯಾವುದೇ ರೀತಿ ಕೆಲಸ ಮಾಡಿಲ್ಲ. ಹಾಗಾಗಿ ನಾವು ಖುದ್ದಾಗಿ ಈಗ ಹೇಳ್ತಾ ಇದ್ದೀವಿ, ಈಗ ಅಧಿಕಾರಿಗಳು ಬಂದು ಅದನ್ನು ಪರಿಶೀಲನೆ ಮಾಡಿ ಈಗ ಈ ಹೆಣನ ಉಳ್ಳಿಕ್ಕೆ ಅವಕಾಶ ಮಾಡಲಿಲ್ಲ ಅಂತಂದರೆ ಸಾರ್ವಜನಿಕ ರಸ್ತೆಯಲ್ಲೇ ಇಲ್ಲಿ ಹೆಣನ ಸುಡೋ ಅಂತ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಈ ಮೂಲಕ ಅಧಿಕಾರಿಗಳು ಒತ್ತಾಯ ಮಾಡ್ತಾ ಇದ್ದೀನಿ.
ಏನ್ ಹೇಳ್ತೀರಾ ಸರ್, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ, ಒಂದು ಹೆಣ ಉಳಕ್ಕೆ ಇಷ್ಟೊಂದೆಲ್ಲ ಕಷ್ಟ ಪಡ್ಬೇಕಾ ಅಂತ ಈ ಇಷ್ಟು ಇದಾದ್ರೂ?
ಖಂಡಿತ ಈಗ ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಬಂದಿದೆ ಹೊರತು ಜನಗಳಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ. ಈ ಸ್ವಾತಂತ್ರ್ಯ ಬಂದಿರೋದು ಉಳ್ಳವ್ರಿಗೆ, ಅಧಿಕಾರ ಇರೋಂಥವ್ರಿಗೆ, ಪ್ರಾಬಲ್ಯ ಇರೋಂಥವ್ರಿಗೆ ಆಗಿದೆ. ಅಧಿಕಾರಿಗಳು ಉಳ್ಳವ್ರನ್ನ, ಆಸ್ತಿವಂತರ, ಹಣವಂತರಿಗೆ ಬೆಂಬಲ ಕೊಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬಡವರಿಗೆ, ಬಗ್ಗರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅವರು. ಹಾಗಾಗಿನೇ ಕೂಡ ಇವತ್ತು ಇಂಥ ಪರಿಸ್ಥಿತಿ ಬಂದಿರೋದು. ಒಂದು ಅರ್ಜಿ ಹೋದ ನಂತರ ಕ್ರಮ ತಗೊಳ್ಳಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ ಒಬ್ಬ ಅಧಿಕಾರಿಗೆ? ತಾಲೂಕು ದಂಡಾಧಿಕಾರಿಗಳಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಎಲ್ಲ ಕೋಮ್ನವರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ಅರ್ಜಿ ಕೊಟ್ಟಿದ್ದಾರೆ. ಕೇವಲ ಒಂದು ಸಮುದಾಯ ಆಗಲಿ, ಒಂದು ಗ್ರಾಮ ಅಲ್ಲ, ಸುತ್ತಮುತ್ತಲ ಎಲ್ಲ ಪಂಚಾಯತಿ ವ್ಯಾಪ್ತಿ ಬರೋ ತುಂಬಾ ಜನ ಅರ್ಜಿ ಮಾಡಿದ್ದಾರೆ, ತುಂಬಾ ಜನ ಸಹಿ ಹಾಕಿ ಕಳಿಸಿದ್ದಾರೆ. ಒಂದು ಅರ್ಜಿ ವಿಲೇವಾರಿ ಆಗ್ಬೇಕಾದ್ರೆ ಎಷ್ಟು ಕ್ರಮ, ಎಷ್ಟು ಕಾಲಾವಕಾಶ ಬೇಕು ಅವ್ರಿಗೆ, ಎಷ್ಟು?
ಕೊನೆಗೆ ಮುಖಂಡರುಗಳ ದೂರವಾಣಿ ಕರೆಗೆ ಪ್ರತಿಕ್ರಿಯಿಸಿದ ತಾಲೂಕು ದಂಡಾಧಿಕಾರಿ ಶಿವಕುಮಾರ್ ಕಾಸ್ನೂರು, ಇವತ್ತು ಸರ್ಕಾರಿ ರಜೆ ಇದ್ದು ನಾಳೆ ಅಧಿಕಾರಿಗಳನ್ನ ಸ್ಥಳಕ್ಕೆ ಕಳುಹಿಸುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಇನ್ನ ಪೊಲೀಸರು ಬೀಗ ಹಾಕಿದ್ದ ಪಕ್ಕದ ಜಮೀನು ಮಾಲೀಕನ ಮನವೊಲಿಸಿ ಸ್ಮಶಾನಕ್ಕೆ ತೆರಳುವ ದಾರಿಗೆ ಅವಕಾಶ ಮಾಡಿಕೊಟ್ಟ ಪರಿಣಾಮ ಶವವನ್ನು ಹೊತ್ತೊಯ್ದ ಗ್ರಾಮಸ್ಥರು ಕೆಸರುಗದ್ದೆಯಂತಾಗಿರುವ ಸ್ಮಶಾನದಲ್ಲಿ ಹರಸಾಹಸ ಪಟ್ಟು ಕೊನೆಗೂ ಅಂತ್ಯ ಸಂಸ್ಕಾರದ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿದ್ರು. ಒಂದೆಡೆ ಗೌರಿ ಗಣೇಶದ ಹಬ್ಬದ ಸಂಭ್ರಮ, ಮತ್ತೊಂದೆಡೆ ಹೆಣ ಹೂಳಲು ಹೆಣಗಾಡುತ್ತಿರುವ ಗ್ರಾಮಸ್ಥರು. ಸ್ಮಶಾನ ಇಲ್ಲದೆ ರಸ್ತೆಯಲ್ಲಿ ಹೆಣ ಇಟ್ಟು ಪ್ರತಿಭಟನೆ ನಡೆಸಿದ ಈ ಅಮಾನವೀಯ ಮತ್ತು ನಾಚಿಕೆಗೇಡಿನ ಸಂಗತಿ ಸಿಎಂ ತವರು ಜಿಲ್ಲೆಯಲ್ಲೇ ನಡೆದಿರೋದು ದುರಂತವೇ ಸರಿ ಅನ್ನುವಂತೆ ಮಾಡಿದೆ.